ಊಟ ಬಿಟ್ರೆ ಭಗವಂತ ಒಲಿಯೋದಿಲ್ಲ, ಮಂದಿ ಬಗ್ಗೆ ಮಾತಾಡೋದು ಬಿಡ್ರಿ ಭಗವಂತ ತನ ಒಲಿತಾನ. ಹೌದು, ಅದಕ್ಕೆ ನೇಮದಿಂದ ಇಡಬೇಕು. ಹೆಂಗಿರಬೇಕು ನೇಮದಿಂದ? ಶರಣರ ಹಂಗಿರಬೇಕು. ಹೆಂಗಿದ್ದಿರ್ರಿ? ಎಷ್ಟು ನೇಮ ಅಂತಂದ್ರೆ ಪರಧನ ಪರಸತಿ ಪರದೈವ ಕೆರಗದಿಪ್ಪುದೇ ನೇಮ. ಪರಧನ ನಿಂದ ಅಲ್ಲ ಅಂತೇಳಿ ಅದು ದುಡ್ಡು ನಿಂದ ಅಲ್ಲ ಅನ್ಕೊಂಡ ಅದನ್ನು ಮುಟ್ಟಾಕ್ ಹೋಗಬಾರ್ದು. ನೀ ಏನು ದುಡಿತಿ ಅದು ಮಾತ್ರ ನಿಂದು. ಶಿವಯೋಗಿಗಳು ಗಚ್ಚಿನ ಮಠದಾಗಿದ್ರಂತೆ. ಯಾರೋ ಒಬ್ಬ ಬಂದು ಮಠಕ್ಕೆ ಬಾಗಿಲಿಗೆ ಬೆಳ್ಳಿ ನಾಣ್ಯದ ಬೆಳ್ಳಿ ಕವಚ ಹೊಡೆಸಿದಂತ. ಬಾಕಲಕ್ಕೆಲ್ಲ ಬೆಳ್ಳಿ ಕವಚ ಹೊಡೆಸಿದ. ಭಾಳ ಚಂದ ಕಾಣಕತ್ತು. ಸಿದ್ಲಿಂಗಪ್ಪಗಳು ಬಂದರು. ಬಂದ ಅಜ್ಜರ ಬೆಳ್ಳಿ ಕವಚ ಹೊಡಿಸ್ಯಾರ್ರಿ ಮಠಕ್ಕೆ. ಹೌದಾ, ಚಲೋ ಆತ್ ತಗೋಪ್ಪ ಇಟ್ಟಂದ್ರು. ಸುಮ್ಮನೆ ಒಳಗೋದ್ರು. ಮತ್ತೊಂದು ವಾರ ಆತ್. ಒಂದು ವಾರ ಆಗನ ಅಜ್ಜರ ಬೆಳಿಗ್ಗೆ ಎದ್ರು, ಲಿಂಗ ಪೂಜೆ ಮುಗಿಸ್ಕೊಂಡು ಹೊರಗೆ ಬರೋದ್ರಾಗನ ಸಿದ್ಲಿಂಗಪ್ಪಗಳು ಬಂದ್ರೆ ಹೇಳ್ತಾರೆ, ಅಪ್ಪವ್ರ ಬೆಳ್ಳಿ ಕವಚ ಯಾರೋ ಹೊತ್ಕೊಂಡು ಹೋಗ್ಯಾರ್ರಿ ಅಂತ. ಹೌದಾ, ಇದ್ದಾವ ತಂದು ಹಾಕಿದ, ಇಲ್ಲಾರ್ದವ್ ತಗೊಂಡು ಹೋದ ಅಂದಂತ. ಅಲ್ಲೇ ಆ ಬೆಳ್ಳಿ ನಂದನ್ನುವಂತಹ ಭಾವ ಇಲ್ಲ, ಎಲ್ಲಿ ಹೋತನ್ನುವಂತಹ ಚಿಂತಿಲ್ಲ. ನಿಮ್ಮ ಮನೆಯಾಗ ನಿಮ್ಮದ ಒಂದು ಬಟ್ಟಿ ಎಲ್ಲರ ಬಿದ್ದಿತ್ತಂದ್ರೆ ಎಷ್ಟು ಚಿಂತೆ ಮಾಡ್ತೀರಿ ಅವ್ವ. ಹೋಲಿ ಏನರ ಬಂಗಾರದ ಒಂದು ಗುಂಜು ಕಳೆದಿತ್ತಂದ್ರೆ ಇಡೀ ಮನಿ ಹೊಳ್ಳಿ ಸ್ವಚ್ಛ ಆಗಿರ್ಬೇಕದ. ಅನ್ನಾರ ನೀವೇನು ಮಾಡಕ್ಕೆ ಹೋಗ್ಬೇಡ್ರಿ. ಮನಿ ಸ್ವಚ್ಛ ಆಗ್ಬೇಕಾಗಿತ್ತಂದ್ರೆ ಏನು ಮಾಡ್ರಿ ಗೊತ್ತಾನೆ? ಎಲ್ಲಾರ ಒಂದಿಟ್ಟು ಬಂಗಾರ ಕಳೆದು ಬಿಡ್ರಿ ನೀವು, ನಿಮ್ಮ ಕಿಸೆದಾಗ ಇಟ್ಕೋರಿ ನೀವು, ಎಲ್ಲ ಸ್ವಚ್ಛ ಆಗಿಬಿಡೋದು ತಾಣ. ಶಿವಯೋಗಿಗಳು ಎಷ್ಟು ನಿರ್ಲಿಪ್ತ ಭಾವದವರಿದ್ದರು. ಏನಾರ ತಂದು ಕೊಟ್ರೆ ತಂದು ಕೊಟ್ಟಿದ್ದಕ್ಕೆ ಖುಷಿ ಪಡಲಿಲ್ಲ, ಹೋಗೈತಂತೇಳಿ ದುಃಖ ಪಡಲಿಲ್ಲ. ಎಷ್ಟು ನಿರ್ಲಿಪ್ತ ಭಾವ. ಅದು ನೇಮ. ನಂದು ಅನ್ನೋದು ಏನೈತಲ್ಲ ಅದು ನೇಮ ಅಲ್ಲ. ನಾ ಎಷ್ಟು ದುಡಿದಿರ್ತೀನಲ್ಲ, ನಾ ಎಷ್ಟು ಕೆಲಸ ಮಾಡಿರ್ತೀನಲ್ಲ, ಅದರ ಪ್ರತಿಫಲ ಏನು ಬಂದಿರ್ತದಲ್ಲ ಅದು ಮಾತ್ರ ನಿಂದು, ಅದು ನಿಜವಾದ ನೇಮ. ಪರಧನ ಪರಸತಿ ಪರದೈವ, ನಿಮ್ಮ ಕೊಳ್ಳಾಗಿನ ಲಿಂಗ ಬಿಟ್ಟು ಬೇರೆ ದೇವರಿಗೆ ನಮಸ್ಕಾರ ಮಾಡಿದ್ರೆ ಅದು ನೇಮ ಅಲ್ಲ. ನೀವು ನಂಬಬೇಕು, ಒಂದೇ ಒಂದು ದೇವರನ್ನು ಮಾತ್ರ ನಂಬಬೇಕು. ಒಂದೇ ಒಂದು ದೇವರ. ನೋಡ್ರಿ, ಏನಂತೀರಿ ನೀವು? ನೀವೇನಂತೀರಿ? ರಾಯ್ತು ಹೊರಡು ಎನ ತೆರಲು ಪಾರುಪತ್ಯದನು ಮೆಚ್ಚುವನು ಮಂಕುತಿಮ್ಮ. ಬಹಳ ಅದ್ಭುತವಾದಂತಹ ಮಾತೈತ್ರಿವ. DVG ಅವರು ಇದರೊಳಗೆ ನಮ್ಮ ಬದುಕಿನ ಸಾರವನ್ನು ಹೇಳಿದ್ದಾರೆ. ಯಾತ್ರಿಕರು ನಾವು ದಿವ್ಯ ಕ್ಷೇತ್ರ ವಿಲೋಕ.
ನಾವೆಲ್ಲ ಮ್ಯಾಗಿಂದ ಬಂದೇವಲ್ಲ, ಇಲ್ಲಿ ಇರಾಕ್ ಬಂದೇವನ್ರಿ ನಾವು? ಇಲ್ಲಿ ಇರಾಕ್ ಬಂದೇವನ? ಇಲ್ಲ. ಹೆಂಗೆ ಗೊತ್ತನ? ನೀವೀಗ ಪ್ರವಾಸಕ್ಕೆ ಹೋಗಿರ್ತೀರಿ, ಹೋಗಿರ್ತಿರ್ಲಿ ಪ್ರವಾಸಕ್ಕೆ. ಪ್ರವಾಸಕ್ಕೆ ಹೋಗಿರ್ತೀರ ಅಂದ್ಮ್ಯಾಗ ನೀವು ಏನಾಗ ಹೋಗಿರ್ತೀರಿ? ಶ್ರೀಶೈಲಕ್ಕೆ ಹೋಗಿರಂತೇಳಿ ಶ್ರೀಶೈಲದವ್ರಾಗಿರ್ತೀರ ನೀವು? ಇಲ್ಲ. ಅಲ್ಲಿದ್ದವ್ರು ಏನಂತಾರ, ಇವರೆಲ್ಲ ಯಾತ್ರಿಕರು, ಇವ್ರು ಪ್ರವಾಸಿಗರು. ನೀವು ಹಂಪಿಗೆ ಹೋದ್ರೆ ನಿಮಗೆಲ್ಲ ಪ್ರವಾಸಿಗರು ಅಂತಾರ, ಇವ್ರು ಹಂಪಿಯವ್ರು ಅನ್ನೋದಿಲ್ಲ. ಇಲ್ಲಿ ಯಾರ ಬಂದ್ರೆ ಇವರು, ನೀವು ಇಲ್ಲಿ ಹಳ್ಳ್ಯಾಳದವ್ರು ಅಟ್ಟ ಹಳ್ಳ್ಯಾಳದವ್ರು, ಯಾರ ಬೇರೆ ಊರನವ್ರು ಬಂದ್ರೆ ಇವ್ರು ಪ್ರವಾಸಿಗರನ್ನ ಅಂತೇವೆ. ವಿದೇಶದವ್ರು ಇಲ್ಲಿಗೆ ಬಂದ್ರೆ ಅವ್ರು ಪ್ರವಾಸಿಗರನ್ನ ಅಂತೇವೆ. ಹಂಗ ನೀವು ಈ ಭೂಮಿಗೆ ಬಂದಿರಲ್ಲ, ಇರಾಕ್ ಬಂದಿಲ್ಲ, ಪ್ರವಾಸ ಮಾಡಾಕ ಬಂದೆವು. ದಿವ್ಯ ಕ್ಷೇತ್ರ ವಿಲೋಕ. ಈ ಭೂಮಿ ಏನೈತಲ್ಲ, ಈ ಲೋಕ ಏನೈತಲ್ಲ, ಇದು ದಿವ್ಯ ಕ್ಷೇತ್ರ. ನೋಡ್ರಿ, ನೀವು ಶ್ರೀಶೈಲಕ್ಕೆ ಹೋಗ್ತೀರಿ, ಶ್ರೀಶೈಲಕ್ಕೆ ಹೋಗ್ತೀರಂದ್ರೆ ಆ ಶ್ರೀಶೈಲ ಏನಂತ ತಿಳ್ಕೊಂಡು ಹೋಗ್ತೀರಿ ನೀವು? ಇದು ಪುಣ್ಯಕ್ಷೇತ್ರ, ಇದು ದಿವ್ಯಕ್ಷೇತ್ರ. ಇಲ್ಲೇ ಏನು ಮಾಡಬೇಕು? ನಮಸ್ಕಾರ ಮಾಡಬೇಕು, ಭಕ್ತಿಯಿಂದ ಇರಬೇಕು, ಸುಳ್ಳು ಹೇಳಬಾರ್ದು, ಕಳ್ಳತನ ಮಾಡಬಾರ್ದು, ಯಾರ ಜೊತೆನೂ ಜಗಳ ಮಾಡಬಾರ್ದು, ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಬಾರ್ದು, ನಾವು ಇನ್ನೊಬ್ಬರಿಗೆ ಏನೋ ಅನ್ನಕ್ಕೆ ಹೋಗಬಾರ್ದು, ಯಾರಿಗೂ ಬೈಬಾರ್ದು. ಇದನ್ನೆಲ್ಲ ಮಾಡ್ತೀರಿಲ್ಲ ಶ್ರೀಶೈಲಕ್ಕೆ ಹೋದ್ರೆ ಪುಣ್ಯಕ್ಷೇತ್ರ ಇದು, ಇಲ್ಲೇನೂ ಮಾಡಬಾರ್ದು ಅನ್ನೋದು ತಲೆಯಾಗಿರ್ತೈತಿಲ್ಲ. ಮತ್ತು ಅಲ್ಲಿ ಹೋಗಿ ಯಾರ್ದೇನೈತಿ, ಕುಂತ ಜಾಗ ನಂದ, ನಿಂತ ಜಾಗ ನಂದ, ಯಾರೇನು ನೋಡವದನ ಅಂತೇಳಿ ನಿಂದಿರ್ತೀರೇನ? ಹಾಂ, ಇಲ್ಲಲ್ಲ. ನೋಡ್ರಿ, ಶ್ರೀಶೈಲಕ್ಕೆ ಹೋಗೇ ಒಂದು ಮ್ಯಾಗ ಅಲ್ಲೇ ಇದು ದಿವ್ಯ ಕ್ಷೇತ್ರ ಐತಿ, ಪುಣ್ಯಕ್ಷೇತ್ರ ಐತಿ, ಇಲ್ಲಿ ಕೈ ಮುಗಿಬೇಕು, ಇಲ್ಲಿ ಸತ್ಯ ಹೇಳಬೇಕು, ಇಲ್ಲಿ ಸುಳ್ಳು ಹೇಳಬಾರ್ದು, ಇಲ್ಲೇ ಸತ್ಯದಿಂದ ನಡಿಬೇಕನ್ನುವಂತಹ ಜ್ಞಾನ ಹೆಂಗೈತೋ ಹಂಗ ನಾವು ಮ್ಯಾಗಿಂದ ಇಲ್ಲಿ ಏನು ಭೂಮಿಗೆ ಬಂದೇವಲ್ಲ, ಇದು ಕೂಡ ಪುಣ್ಯಕ್ಷೇತ್ರನ. ನೀವು ಎಲ್ಲಿ ಇರ್ತೀರಿ ಅದ ಪುಣ್ಯಕ್ಷೇತ್ರ, ನೀವು ಎಲ್ಲಿ ಇರ್ತೀರಿ ಅದ ದಿವ್ಯ ಕ್ಷೇತ್ರ. ಇಲ್ಲಿ ಬಂದೇ ಒಂದ ಮ್ಯಾಗ ಹೆಂಗ ಶ್ರೀಶೈಲಕ್ಕೆ ಹೋದಾಗ ಸತ್ಯದಿಂದ ನಡಿತೇವೋ ಹಂಗ ಈ ಎಲ್ಲ ಎಲ್ಲಿ ಹುಟ್ಟೇವಲ್ಲ ಅಲ್ಲಿ ಕೂಡ ಸತ್ಯದಿಂದ ನಡಿಬೇಕು. ಸುಳ್ಳು ಹೇಳಬಾರ್ದು, ಕಳತನ ಮಾಡಬಾರ್ದು, ಯಾರಿಗೂ ಬೈಬಾರ್ದು, ತನ್ನನ್ನು ತಾನು ಹೊಗಳ್ಕೋಬಾರ್ದು. ಹೇಳ್ತಾರಲ್ಲ, ಕಲಬೇಡ ಕೊಲಬೇಡ, ಉಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ. ಮುಕ್ಕಿದೈತಿ. ಈಗ ಸುಳ್ಳು ಹೇಳ್ತಾರೆ, ಕಳತನ ಮಾಡ್ತಾರೆ, ಇದ್ರ ಎಲ್ಲದಕ್ಕಿಂತ ಹೆಚ್ಚಿನ ತನ್ನ ಬಣ್ಣಿಸಲು ಬೇಡ ಅಂದ್ರೆ ನನ್ನನ್ನು ನಾನು ಬಣ್ಣಿಸ್ಕೊಳ್ಳೋದು. ನನ್ನನ್ನು ನೀವು ನೋಡ್ರಿ, ನೀವು ಏನು ಯಾರ ಮುಂದೆ ಹೆಂಗೆ ಎಷ್ಟು ಚಂದ ಹೇಳ್ತಿರ್ತೀರಿ ನೀವು, ನಿಮ್ಮ ಸಂಸಾರ ವಜ್ಜೆಗೈತೆ ಅಜ್ಜರ ನಂದ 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 ನೀವು ಒಟ್ಟ ಕೇಳಬಾರ್ದ್ರಿ.
ಎಟ್ಟು ನಂದು, ಎಟ್ಟು ನಂದು ಏನು ಕೊಟ್ಟನ ದೇವ್ರು ನಿಮಗೆ ಕೊಟ್ಟನ ನಂದು? ಯಾವತ್ತು ಹೇಳಿ ನಮ್ಮ ಬಗ್ಗೆ ನಾವು ಹಂಗೆ ಮಾಡೇವ್ರಿ, ನಾವು ಹಿಂಗೆ ಮಾಡೇವ್ರಿ, ನಾ ಅದನ್ನು ಮಾಡೇವು ಇದನ್ನು ಅದಕ್ಕೆ ತನ್ನ ಬಣ್ಣಿಸಲು ಬೇಡ, ಇದಿರು ಹಳಿಯಲು ಬೇಡ. ಇವ ಸಪ್ತ ಸೂತ್ರಗಳು ಇವನು ತಿಳ್ಕೊಂಡಿದ್ದೇವಪ್ಪ ಅಂತಂದ್ರೆ ಎಲ್ಲೈತಿ ಸ್ವರ್ಗ? ಮ್ಯಾಗೂ ಇಲ್ಲ, ಕೆಳಗೂ ಇಲ್ಲ, ಹಿಂದೂ ಇಲ್ಲ, ಮುಂದೂ ಇಲ್ಲ. ಎಲ್ಲೈತಿ ಅಂತಂದ್ರೆ ಸ್ವರ್ಗ ಅಯ್ಯ ಎಂದರೆ ಸ್ವರ್ಗ ಅನ್ನುವಂಗ ನಮ್ಮ ಕಣ್ಣು ಮುಂದೆ ಬರ್ತದೆ. ಅಂತರಂಗ ಸುದ್ದಿ ಇರಬೇಕಟ್ಟ ಅಷ್ಟ. ಅದಕ್ಕೆ ಇಲ್ಲಿ ಬಂದೇವಲ್ಲ, ಯಾತ್ರಿಕರಾಗಿ ಬಂದೆವು. ಇಲ್ಲಿ ಬಂದೇವಂದ್ಮ್ಯಾಗ ಸುಳ್ಳು ಹೇಳಬಾರ್ದು, ಕಳತನ ಮಾಡಬಾರ್ದು, ಸುಮ್ಮನೆ ಇರಬೇಕು. ಅವ್ರು ಹೇಳ್ತಾರೆ, ಸತ್ರದಲ್ಲಿ ನೇಮದಿಂದ ನಡೆಯಲ್ಕೆ. ನೇಮ ಯಾವುದು ನೇಮ? ಯಾವುದು ನೇಮ? ನೇಮ ಅಂದ ತಕ್ಷಣ ನೀವೆಲ್ಲ ಏನು ಮಾಡ್ಕೊಂಡ್ಬಿಡ್ತೀರಿ? ಊಟ ಬಿಡೋದು ನೇಮ, ಉಪವಾಸ ಮಾಡೋದು ನೇಮ. ಹೌದನ್ರಿ? ಎರಡು ಜನ ಉಪವಾಸ ಮಾಡ್ತೀರಿ? ಕೈ ಎತ್ತಿರುವ ನೋಡೋನು. ಯಾರೂ ಕೈ ಎತ್ತಂಗಿಲ್ಲ. ಅಜ್ಜರ್ ಏನ್ರ ಹೇಳ್ತಾರ ಮುಂದಂತೇಳಿ ಎಲ್ಲರೂ ಉಪವಾಸ ಮಾಡ್ತಾರೆ. ಏಕಾದಶಿ, ದ್ವಾದಶಿ, ಮುಂದ್ರಿ ಶಿವರಾತ್ರಿ, ಶನಿವಾರ ಹನುಮಂತಗ, ಎಲ್ಲ ದೇವ್ರಿಗೆ ಒಂದೊಂದು, ಮತ್ತೆ ಗುರುವಾರ ರಾಯರಿಗೆ, ಎಲ್ಲ ದೇವರಿಗೂ ಉಪವಾಸ ಮಾಡ್ತೀರಿ ನೀವು? ಮಾಡ್ತೀರಿ? ಹಾಂ, ಮಾಡೋರು ಮಾಡ್ತಾರ್ರಿ ಭಾಳ ಜನ. ನೀವು ಉಪವಾಸ ಮಾಡ್ತೀರಂತೀರ, ದೇವ್ರು ಒಳದಾನ ನಿಮಗ? ಒಲ್ದಾನನ್ರಿ? ಊಟ ಬಿಟ್ರೆ ದೇವ್ರು ಒಲ್ದಾನ? ನನಗನ್ಸುತ್ತ ಊಟ ಬಿಟ್ರೆ ದೇವ್ರು ಒಲಿತಾನಿಲ್ಲೋ ಗೊತ್ತಿಲ್ಲ, ಊಟ ಬಿಟ್ರೆ ದೇವ್ರು ಒಲಿತಾನಿಲ್ಲೋ ಗೊತ್ತಿಲ್ಲ. ಒಂದ ದಿನ ಸೀರಿಯಲ್ ನೋಡೋದು ಬಿಟ್ಟಿದ್ದಾದ್ರೆ, ಒಂದ ದಿನ ಫೋನ್ ಹಿಡ್ಕೊಂಡು ಮಂದಿ ಬಗ್ಗೆ ಮಾತಾಡೋದು ಬಿಟ್ಟಿದ್ದ ಆದ್ರೆ, ಒಂದ ದಿನ ಸ್ಟೇಟಸ್ ಹಾಕೋದು ಬಿಟ್ಟಿದ್ದ ಆದ್ರೆ, ಒಂದ ದಿನ ಇನ್ಸ್ಟಾಗ್ರಾಮ್ ನೋಡೋದು ಬಿಟ್ಟಿದ್ದ ಆದ್ರೆ, ಒಂದ ದಿನ ನಿಮ್ಮ ಮನೆ ಮುಂದೆ ಕಟ್ಟಿ ಮುಂದೆ ಕೂತ್ ಮಂದಿ ಬಗ್ಗೆ ಮಾತಾಡೋದು ಬಿಟ್ಟಿದ್ದಾದ್ರೆ ನಿಮ್ಮ ಮನ್ಯಾಗ ನಿಮ್ಮ ಭಗವಂತ ಇದ್ದ ಇರ್ತಾನ. ಉಪಾಸನ ಮಾಡಬೇಕಂತೇನಿಲ್ಲ. ಆಗ ಗಂಡಗೆ ಒಬ್ಬಕ್ಕೆ ಹೆಂಡತಿದ್ಲಂದ್ರೆ ಸಂಸಾರ ಚಲೋ ಇರ್ತದೆ. ಹೆಂಡತಿಗೆ ಒಬ್ಬವನ ಗಂಡ ಇದ್ದಂದ್ರೆ ಸಂಸಾರ ಚಲೋ ಇರ್ತದೆ. ಇಬ್ಬಿಬ್ರನ್ನ ಮಾಡ್ಕೋತೀರ? ಮಾಡ್ಕೋತೀರ? ಹಾಂ, ಅದಕ್ಕೆ ಬೇರೆ ಪದ ಬಳಸ್ತಾರೆ. ಇಬ್ಬಿಬ್ಬರನ್ನ ಮಾಡ್ಕೊಂಡ್ರೆ ಸರಿಯಲ್ಲ. ಹೆಂಗ ಒಬ್ಬರಿಗೆ ಒಬ್ಬರ ಇರಬೇಕು, ಒಬ್ಬರಿಗೆ ಒಬ್ಬರ ಇರಬೇಕು. ಒಬ್ಬ ಮಗಗೆ ಒಬ್ಬ ತಂದೆ ಇರ್ತಾನ, ಒಬ್ಬ ಮಗಗೆ ಒಬ್ಬ ತಾಯಿ ಇರ್ತಾಳೆ. ಹಂಗ ನಾವು ಪೂಜಿಸುವಂತಹ ದೇವರು ಕೂಡ ಒಬ್ಬನೇ ಆಗಿರಬೇಕು. ಅಂದಾಗ ಬದುಕು ಬಂಗಾರ ಆಗಿರ್ತದ. ಯಾರಾಗಲಿ ನೀವು ಯಾವ ದೇವ್ರನ್ನಾರ ಪೂಜೆ ಮಾಡ್ರಿ, ಒಂದ ದೇವ್ರನ್ನ ಪೂಜೆ ಮಾಡಬೇಕು. ಅದು ನಿಜವಾದ ನಿಷ್ಠ. ಈ ಧರೆಯೊಳಗೆ ಬಂದೇವಂದ್ರೆ ನೇಮದಿಂದ ನಡೆಯಲ್ಕೆ ಎಡೆಯುಂಟೆ, ಸತ್ಯದಿಂದ, ಸಾತ್ವಿಕತನದಿಂದ, ಸಂಸ್ಕಾರದಿಂದ ನಾವು ನಡೆದೇವಪ್ಪ ಅಂತಂದ್ರೆ ನಮ್ಮನ್ನ ಯಾರು ಕೇಳೋರು? ನೀ ಚಲೋ ಇದ್ದೆ ಅಂದ್ರೆ ನಿನ್ನ ಯಾರು ಕೇಳ್ತಾರ? ನೀನು ಏನ್ರ ತಪ್ಪು ಮಾಡಿದೆಪ್ಪ ಅಂತಂದ್ರೆ ಬಂದು ಯಾಕೋ ತಪ್ಪು ಮಾಡಿ ಅಂತ ಕೇಳ್ತಾರೆ. ನೀ ಚಲೋ ಇದ್ದೆ ನಿನ್ನ ಯಾರು ಕೇಳೋರು?
ಇಲ್ಲಿ ಬಂದೇ ಬಂದ್ರೆ ಇಷ್ಟೆಲ್ಲ ಆದ್ಮ್ಯಾಗ ಅವ್ರ ಮುಂದೆ ಹೇಳ್ತಾರೆ, ರಾತ್ರಿ ಮೂರಾಯ್ತು ಹೊರಡು ಎಣ್ಣೆ ತರಲು. ರಾತ್ರಿ ಮೂರಾತಂದ್ರೆ ನಮ್ಮ ಕೈಯಾಗ ಹೇಳ್ತಾರ ಒಂದು ಕಡೆ, ಜನನ ಕೈಯೊಳಗಿಲ್ಲ, ಮರಣ ಕೈಯೊಳಗಿಲ್ಲ, ನಿನ್ನ ಜೀವನ ನಿನ್ನ ಕೈಯೊಳಗಿದೆ. ಘನ ಕಾರ್ಯವನ್ನು ಮಾಡು, ಘನತೆಯನ್ನು ನೀಡದಕ್ಕೆ ಮನುಜರಿಗೆ ಮುದ ನೀಡು ಮರುಳ ಮುನಿಯ ಅಂತೇಳಿ. ಎಷ್ಟು ಅದ್ಭುತದ ಮಾತು ನೋಡ್ರಿ. ಜನನ ಕೈಯೊಳಗಿಲ್ಲ, ಮರಣ ಕೈಯೊಳಗಿಲ್ಲ. ನಿಮ್ಮ ಮಕ್ಕಳು ನಿಮ್ಗೆ ಹುಟ್ಬೇಕಂತೇಳಿ ನೀವೆಲ್ಲ ಅನ್ಕೊಂಡಿರಿ, ನನ್ನ ಮಗ ಸೋಮವಾರ ದಿವಸನ ಹುಟ್ಲಿ ಅಂತ ನೀವು ಅನ್ಕೊಂಡ್ರಿ. ಹೋಳಿ ಹುಣ್ಣಿ ದಿವಸ ಹುಟ್ಟಿದ್ರೆ ಏನು ಮಾಡೋದು? ಹೌದಲ್ರಿ? ನಿಮ್ಮ ಮಗ ಚಲೋ ಸೋಮವಾರ ಹುಟ್ಲಿ, ಚಲೋ ದಿವಸ ಹುಟ್ಲಿ ಅಂತ ನೀವು ಅನ್ಕೊಂಡಿರಿ. ಎಲ್ಲರೂ ಹೊಯ್ಕೊಳ್ಳೋ ದಿವಸ ಹುಟ್ಟಿದ್ರೆ ಏನು ಮಾಡಕ್ ಬರ್ತೈತಿ? ನೀವು ಅನ್ಕೊಂಡಿರಿ ಎಲ್ಲ ರಜಾ ಇದ್ದಾಗ, ಎಲ್ಲ ಚಲೋ ಇದ್ದಾಗ, ಎಲ್ಲರೂ ಖಾಲಿ ಇದ್ದಾಗ ಹುಟ್ಟಬೇಕಂತೇಳಿ ನೀವು ಅನ್ಕೊಂಡ್ರಿ. ಖರೆ ಕೊರೋನಾ ಬಂದಾಗ ಸತ್ರ ಏನು ಮಾಡ್ಬೇಕು? ಯಾರು ನೋಡಕ್ ಬರಲಿಲ್ಲ ಅಂದ್ರೆ ಏನು ಮಾಡೋದು? ಅದಕ್ಕೆ ಹೇಳ್ತಾರ, ಜನನ ಕೈಯೊಳಗಿಲ್ಲ, ಮರಣ ಕೈಯೊಳಗಿಲ್ಲ, ನಿನ್ನ ಜೀವನ ನಿನ್ನ ಕೈಯೊಳಗೈತಿ. ನಿನ್ನ ಜೀವನ ಐತಿ ನಿನ್ನ ಕೈಯಾಗ ತಮ್ಮ. ಹುಟ್ಟುವುದು ನಾವು ಕೇಳಿ ಹುಟ್ಟಿಲ್ಲ, ಸಾಯೋದು ನಾವು ಕೇಳಿ ನಾವು ಪಡ್ಕೊಳಂಗಿಲ್ಲ. ಹುಟ್ಟೇ ಒಂದು ಮ್ಯಾಗ ಸಾಯಲೇಬೇಕು, ಸತ್ತಾನಂದ ಮ್ಯಾಗ ಮನುಷ್ಯ ಮತ್ತೆ ಹುಟ್ಟಲೇಬೇಕು. ಅದಕ್ಕೆ ಈ ಹುಟ್ಟು ಸಾವಿಗಳ ಮಧ್ಯೆ ಇರುವುದೇ ಜೀವನ. ಆ ಜೀವನವನ್ನು ಯಾರ ಚಲೋ ತಂಗ ನಡೆಸ್ಕೊಂಡು ಹೋಗ್ತಾರಲ್ಲ ಅವ್ರು ಮಾತ್ರ ಈ ಜಗತ್ತಿನೊಳಗೆ ಬಹಳ ದೊಡ್ಡ ವ್ಯಕ್ತಿಗಳಾಗಕ್ಕೆ ಸಾಧ್ಯ. ಹೋಗೋದೈತಿ, ಇಲ್ಲಿ ಏನು ಕುಂತು ಚಿಂತೆ ಮಾಡಕತ್ತಿರಲ್ಲ, ಚಿಂತೆ ಮಾಡ್ಲಾರ್ದು. ಮನ್ಯಾಗ ಕುಂತು ಚಿಂತೆ ಮಾಡೋದು ದೊಡ್ಡದಲ್ಲ. ಮನ್ಯಾಗ ಕುಂತು ಚಿಂತೆ ಮಾಡಿಸ್ತದೆ. ನಾಳೊಂದು ಮನ್ಯಾಗ ಕುಂಡ್ರೋದ್ರ ಅವಾಗ ಚಿಂತೆನ ಬರೋದಿಲ್ಲ, ಚಿಂತೆನ ಬರೋದಿಲ್ಲ. ಜೀವನ ಇಷ್ಟ. ಏನು ಹುಟ್ಟಿದಾಗ ನಮ್ಮಲ್ಲಿ ಬರೇ ಉಸಿರಟ್ಟ ಇರ್ತದ. ಹುಟ್ಟಿದಾಗ ನಮಗ ಉಸಿರಟ್ಟ ಇರ್ತದ. ಹುಟ್ಟಿ ಬಂದ ಮ್ಯಾಗ ಎಲ್ಲರೂ ಹೆಸರು ಕೊಡ್ತಾರೆ. ಸತ್ತಾಗ ಉಸಿರು ಇರುವುದಿಲ್ಲ, ಆದ್ರೆ ಹೆಸರು ಇರ್ತದ. ಹೆಸರು ಇರಬೇಕಾಗಿತ್ತಂದ್ರೆ ನೀನು ಮನುಜರಿಗೆ ಮುದ ನೀಡಿ ಆ ಭಗವಂತನನ್ನ ಒಲಿಸಿಕೊಂಡು ಮನುಜರಿಗೆ ಒಳ್ಳೆಯದನ್ನ ಮಾಡಿದ್ದೆ ಆದ್ರೆ ನೀ ಸತ್ರು ನಿನ್ನ ಹೆಸರು ಉಳಿಯೋಂಗಾಗ್ತದ, ಶಿವಯೋಗಿ ಹಂಗಾಗ್ತಿ. ಅದಕ್ಕೆ ಅವ್ರು ಹೇಳ್ತಾರೆ, ಮನುಜರಿಗೆ ಮುದ ನೀಡು ಮರುಳ ಮುನಿಯ. ಒಂದಿಷ್ಟು ಒಳ್ಳೆಯವರಿಗೆ ಭಗವಂತ ಪತ್ರಿ ಏರಿಸಿದ್ರೆ ಅಟ್ಟ ಒಲಿಯುವುದಿಲ್ಲ, ಪೂಜೆ ಮಾಡಿದ್ರೆ ಒಲಿಯುವುದಿಲ್ಲ, ನೀವು ಬೇಕಾದಷ್ಟು ತಗೊಂಡುಕೊಂಡು ಬಂದ್ರೂ ಒಲಿಯುವುದಿಲ್ಲ. ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ರಪ್ಪ, ನಾಲ್ಕು ಜನನ ಹಚ್ಕೊಳ್ರಿ, ಹೃದಯವಂತಿಕೆ ತೋರಿಸ್ರಿ, ಪ್ರೀತಿ ತೋರಿಸ್ರಿ, ಪ್ರೇಮ ತೋರಿಸ್ರಿ. ಎಲ್ಲರೂ ನಮ್ಮವ್ರನ್ನುವಂತಹ ಭಾವ ನಿಮ್ಮೊಳಗಿತ್ತಂದ್ರೆ ಭಗವಂತ ನಿಮ್ಮ ಹತ್ರ ಇದ್ದ ಇರ್ತಾನ, ಭಗವಂತ ನಿಮ್ಮ ಹತ್ರ ಇದ್ದ ಇರ್ತಾನ. ಅದಕ್ಕೆ ಹೇಳ್ತಾರ ನೋಡ್ರಿ, ಏನಂತ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ. ಎಷ್ಟು ಅದ್ಭುತದ ಮಾತೈತಿ. ಕಲ್ಲು ಮಣ್ಣಿನೊಳಗಿಲ್ಲ ಪರಮಾತ್ಮ. ಎಲ್ಲಿದಾನಂತಂದ್ರೆ ಯಾರು ತಾಯಿ ತೋರಿಸುವಂತಹ ಪ್ರೀತಿಯೊಳಗದಾನ, ಸ್ನೇಹಿತ ತೋರಿಸುವಂತಹ ಪ್ರೀತಿಯೊಳಗದಾನ, ಅಣ್ಣ ತೋರಿಸುವಂತಹ ಪ್ರೀತಿಯೊಳಗದಾನ, ತಂಗಿ ತೋರಿಸುವಂತಹ ಪ್ರೀತಿಯೊಳಗದಾನ. ಭಗವಂತ ಎಲ್ಲಿ ಅದಾನಪ್ಪ ಅಂತಂದ್ರೆ ಯಾರು ಈ ಜಗತ್ತನ್ನ ಪ್ರೀತಿಸ್ತಾರಲ್ಲ ಆ ಪ್ರೀತಿಯೊಳಗ ಭಗವಂತ ಅದಾನಂತೇಳಿ ತಿಳ್ಕೊಂಡಾಗ ಮಾತ್ರ. ಅದಕ್ಕೆ ಅವ್ರು ಹೇಳಿದ್ರು, ಏನು ಎಲ್ಲಿ ಇಲ್ಲ ದೇವರು, ಎಲ್ಲಿ ಪ್ರೀತಿ ಇರ್ತದಲ್ಲ ಅಲ್ಲೇ ಅದಾನ ದೇವರು. ಅದಕ್ಕೆ ರಾತ್ರಿ ಮೂರಾಯ್ತು ಹೊರಡು ಎನೆ ತೆರಲು ಪಾರುಪತ್ಯದನು ಮೆಚ್ಚುವನು ಮಂಕುತಿಮ್ಮ. ಭಗವಂತ ಮೆಚ್ಚಬೇಕಾಗಿತ್ತಂದ್ರೆ ಸುಮ್ಮ ಕರೆ ಬಂದಾಗ ಹೋಗಿಬಿಡ್ಬೇಕು. ಭಾಳ ಇದು ಮಾಡಂಗಿಲ್ಲ. ನಿಮ್ಮ ಎಲ್ಲಿ ಕೂತ್ರು ಬಿಡೋದಿಲ್ಲ ಸಾವು, ಏನೇನು ಮಾಡಿದರೂ ಬಿಡೋದಿಲ್ಲ. ಎಲ್ಲಿ ನೀವು ಅಡುಗೆ ಮನ್ಯಾಗ ಕೂತ್ರೆ ಏನು, ಬಾತ್ರೂಮ್ನ್ಯಾಗ ಕೂತ್ರೆ ಏನು ಸಾವು ಬರ್ತದಂತೇಳಿ, ಹಾಸ್ಪಿಟ್ಲ್ನ್ಯಾಗ ಕೂತ್ರೆ ಏನು ಸಾವು ಬರ್ತದಂತೇಳಿ, ಅಮೇರಿಕಾ ಹೋದ್ರೆ ಏನು, ಜಪಾನ್ ಹೋದ್ರೆ ಏನು, ಮಠದಾಗ ಬಂದು ಕೂತ್ರೆ ಏನು, ಎಲ್ಲಿ ಕೂತ್ರೆ ಏನು ಬರುದ. ಕೂತ್ ಕೂತಲ್ಲೇ ಹೋದನ್ರಿ ಅಂತ ಅನ್ನೋರಣ ಒಂದಿನ. ಅದಕ್ಕೆ ಸಾವು ಬರೋದಕ್ಕಿಂತ ಮುಂಚೆ ಒಂದಿಷ್ಟು ಘನ ಕಾರ್ಯವನ್ನು ಮಾಡು, ಒಳ್ಳೆಯ ಕಾರ್ಯವನ್ನು ಮಾಡಬೇಕು, ಒಳ್ಳೆಯ ಕೆಲಸವನ್ನು ಮಾಡಬೇಕು. ಘನ ಕಾರ್ಯ ಅಂದ ತಕ್ಷಣ ಊರಿಗೆ ಬೇಡಾಗೋದಲ್ಲ, ಊರಿಗೆ ಬೇಡಾಗೋದಲ್ಲ, ಘನ ಕಾರ್ಯ ಅಂಥೇಳಿ ಲಾಸ್ಟ್ನೇ ಕೇಳ್ತೇನೆ. ಒಂದು ಭಾಳ ಚಂದ ಕತೆ ಐತಿ. ಈಗ ಒಂದು ಸ್ವಲ್ಪ ಶಿವಯೋಗಗಳ ಕಡೆ ಬರೋಣಂತ, ಸಮಯ ಇಲ್ಲ. ಬರ್ತದ, ನಾಳೆ ಬರ್ತದ, ಈಗ ಬರ್ತದ ಅಂತ ಏನಿಲ್ಲ. ಯಾವ ಟೈಮ್ನಾಗ ಬರ್ತದ ಸುಮ್ಮನೆ ಹೋಗ್ಬೇಕು. ಎಲ್ಲರಿಗೆ ಅಂಜಿಕೆ ಐತಿ. ಇಲ್ಲೊಂದು ಒಂದ್ರದ್ದು ಮಾತ್ರ ಅಂಜಿಕೆ ಐತಿ, ಒಟ್ಟ ಅಂಜಿಕೆ ಎಲ್ಲರಿಗೆ ಇಲ್ಲಿದ್ದವ್ರಿಗೆ. ಏನು ಗೊತ್ತನ, ಎದಕ್ಕೆ ಅನ್ಸ್ತೀರಿ ಗೊತ್ತ ನೀವೆಲ್ಲರೂ? ಗಂಡಗೆ ಅನ್ಸ್ತಿರ್ಲೋ ಗೊತ್ತಿಲ್ಲ, ಅಣ್ಣಾರ ನೀವು ಹೆಂಡತಿಗೆ ಅನ್ಸ್ತಿರಲೋ ಗೊತ್ತಿಲ್ಲ, ನಿಮ್ಮ ಮಕ್ಕಳಿಗೆ ನೀವು ಅನ್ಸ್ತಿರಲೋ ಗೊತ್ತಿಲ್ಲ, ನಿಮ್ಮ ಅಪ್ಪಗೆ ನೀವು ಅನ್ಸ್ತಿರಲೋ ಗೊತ್ತಿಲ್ಲ, ನಿಮ್ಮ ಅವ್ವಗೆ ನೀವು ಅನ್ಸ್ತಿರಲೋ ಗೊತ್ತಿಲ್ಲ, ನಿಮ್ಮ ಮನೆ ದೇವರಿಗೆ ನೀವು ಅನ್ಸ್ತಿರಲೋ ಗೊತ್ತಿಲ್ಲ, ಗುರುಗಳಿಗೆ ನೀವು ಅನ್ಸ್ತಿರೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಒಂದಕ್ಕೆ ಮಾತ್ರ ಅಂಜ್ತೀರಿ. ಎದಕ್ಕೆ? ಎಲ್ಲರಿಗೂ ಗೊತ್ತೈತೆ ನೋಡ್ರಿ, ಸಾವಿಗೆ ಮಾತ್ರ ಅಂಜ್ತೇವೆ, ಹೌದಿಲ್ಲ? ಎಲ್ಲರಿಗೂ ಚಿಂತಿದ. ನಾವು ಯಾವಾಗ ಹೋದೆವು ಅಂದ್ರೆ ಏನಾಕತಿ, ಮನುಷ್ಯ ಹೋಗೋದು ವಿಚಾರ ಮಾಡಿ ಹೋದ ಮ್ಯಾಗ ಏನಾಕತ್ತನ್ನೋ ಚಿಂತೆ ಮಾಡ್ತಾನೆ. ಅದಕ್ಕೆ ಎನಿ ಟೈಮ್ ಅದು ಸಾವ ಬೆಳಿಗ್ಗೆನ ಬರ್ತದಂತೇನಿಲ್ಲ, ರಾತ್ರಿ ಮಲ್ಕೊಳಾಗ ಬರ್ತದಂತೇನಿಲ್ಲ, ಒಟ್ಟು ಬರುದ ಬರುದ. ನೀವೆಲ್ಲ ಅನ್ಕೊಂಡಿರಿ ಏನಂತ, ಏನು ಅನ್ಕೊಂಡಿರಿ? ನಮಗೆ ಯಾವತ್ತು ಸಾವು ಬರಬಾರ್ದು ಅಂತೇಳಿ. ಬರ್ತೈತಿ. ಯಾರು ಬಿಡೋರು ಯಾರು? ಮೂರು ಆದ್ರೂ ಎಷ್ಟೊತ್ತಾದ್ರೂ ಹೋಗೋಬೇಕು. ಯಾರೋ ಒಬ್ಬವ ಭಾಳ ದುಡ್ಡು ಗಳಿಸಿದಂತ. ದೊಡ್ಡ ಡಾಕ್ಟರ್ ಇದ್ದ, ಜಿಪುಣತನ ಮಾಡಿ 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 ಭಾಳ ದುಡ್ಡು ಗಳಿಸಿದಂತ. ದುಡ್ಡು ಗಳಿಸಿ ಇಟ್ಟ. ಎಷ್ಟು? 400 ಕೋಟಿ ರೂಪಾಯಿ ಇಟ್ಟಂತ. 50 ವರ್ಷ ಆಗಿತ್ತು, 400 ಕೋಟಿ ರೂಪಾಯಿ ಇಟ್ಟ. ಇಡನ ಸುತ್ತಲೂ ಎಲ್ಲ ಮನಿ ಕಟ್ಟಿದ್ದ. ಮನಿ ಕಟ್ಟಿ ಸುತ್ತಲೂ ಎಲ್ಲರನ್ನೂ ಕಾವಲುಗಾರನಿಟ್ಟು. ರಾತ್ರಿ 3 ಆಗಿತ್ತು, ಯಾರೋ ಬಂದು ಕದ ಬಾರ್ಸಕತ್ರ. ಕದ ಬಾರ್ಸಕ ಯಾರು ಈ ಟೈಮ್ನಾಗ ನೀವು ಬೆಡ್ರೂಮ್ ಕದ ಬಾರ್ಸಕತ್ತಾರ ಯಾರು ಅಂತೇಳಿ. ರಾತ್ರಿ 2:30 ಆಗೈತಿ, ಯಾರು ಬಂದಾರ ಅಂತ ಚಿಂತೆ ಹತ್ತೇವ್. ಕದ ತೆಗಿತಾನ, ಮಸ್ತ್ ಮ್ಯಾಗ ಕಿರೀಟ ಹಾಕ್ಕೊಂಡು ಚಲೋ ಚಲೋ ಬಂಗಾರ ಬಟ್ಟೆ ಹಾಕ್ಕೊಂಡು ಕೈಯಾಗ ಒಂದು ಹಗ್ಗ ಹಿಡ್ಕೊಂಡು ಬಂದು ನಿಂತಾನ. ಮಗ್ಲೊಬ್ಬ ನಿಂತಿದ್ದು ಇಬ್ರು ನಿನ್ರಣ, ಯಾರು ನೀವು? ನೋಡ್ರಿ, ನೀವು ಇದ ಡಾಕ್ಟರ್ ಅಲ್ರಿ? ಹೌದು. ನೋಡಪ್ಪ, ನೀವು ನಾಟಕ ಕಂಪ್ನಿಯವ್ರು ಇದ್ದಂಗೆ ಅದಿರಿ, ಅಡ್ರೆಸ್ ತಪ್ಪು ಬಂದಿರಿ, ನಾಟಕ ನಿಮ್ದು ಯಾವ್ದು ಹೇಳಿ, ಎಲ್ಲಿ ಅಡ್ರೆಸ್ ಹೇಳ್ರಿ, ನಾ ಹೇಳ್ತೀನಿ ಅಲ್ಲಿ ಹೋಗ್ರಿ ಅಂದ್ರೆ. ತಮ್ಮ, ನಾವು ನಾಟಕ ಕಂಪ್ನಿಯವರಲ್ಲ, ಯಮ ಅದೇವು ನಾವು ಅಂದ್ರೆ. ಈಗ ಯಾಕೆ ಬಂದಿರಿ? ನಿನ್ನ ಕರ್ಕೊಂಡು ಹೋಗಾಕ ಬಂದೆವು. ನಿನ್ನ ಹೆಂಗೆ ನಂಬು ನಾವು, ನೀ ಯಮ ಅಂತೇಳಿ ಹಂಗೆ ಭಾಳ ಚಂದ ಅದೆಲ್ಲ ಭಾಳ ಚಂದ ಡ್ರೆಸ್ ಮಾಡ್ಕೊಂಬಂದು ನಾಟಕನ್ಯಾಗ ಕಾಣಕತ್ತಿ, ನೀನು ಹೆಂಗೆ ನಂಬು? ನೋಡಪ್ಪ, ನಿಂದು ಟೈಮ್ ಆಗೈತಿ, ಈ ಸದ್ದ ನಿನ್ನ ಕರ್ಕೊಂಡು ಹೋಗ್ಬೇಕು, ನೀ ರೆಡಿ ಆಗ. ಎಲ್ಲಿಗೆ ಕರ್ಕೊಂಡು ಹೋಕ್ಕಿರಿ? ಮ್ಯಾಗ ಮುಗೀತು ನಿಂದು. ಅವಾಗ ಇವನು ತಣ್ಣಗಾದವ. ಖರೆ ಹೇಳಿ ನೀನು ನೋಡ್ಬೇಕಾರೆ ನಿನ್ನ ಲಿಸ್ಟ್ನಾಗ ಇವತ್ತು ಹೆಸರೈತಿಲ್ಲ ಅಂತೇಳಿ ಬುಕ್ಕ ತೆಗೆದ್ರು, ತೋರಿಸಿದ್ರು. ಕರೆಕ್ಟ್ ಟೈಮಿಗೆ 3 ಗಂಟೆಗೆ ಒಂದು ಹೆಸರಿತ್ತು. 3 ಗಂಟೆಗೆ ಒಂದು ಹೆಸರಿತ್ತು, ತೋರಿಸಿದ್ರು. ಎಲ್ಲ ಇವನ್ನ ಹೋತಲ್ಲಪ್ಪ, ಎಷ್ಟು 300 ಕೋಟಿ ರೂಪಾಯಿ ಗಳಿಸೀನಿ, ಇನ್ನು ಮುಂದೆ ಅನುಭವಿಸ್ಬೇಕಂತ ಮಾಡೀನಿ, ಜಿಪುಣತನ ಮಾಡಿ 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 ಗಳಿಸಿಟ್ಟೀನಿ, 300 ಕೋಟಿ ರೂಪಾಯಿ ಹೋದು ಅಲ್ಲ. ಚಿಂತೆ ಆತು. ಕುಂಡ್ರಿಸಿದ, ಕುಂಡ್ರಿಸಿ ಹೇಳ್ದ, ನೋಡಪ್ಪ, ನಾ 300 ಕೋಟಿ ರೂಪಾಯಿ ಕೊಟ್ಟೀನಿ, ನಿನಗೆ 10 ಕೋಟಿ ರೂಪಾಯಿ ಕೊಡ್ತೀನಿ, ಬಿಟ್ಟು ಬಿಡು ನಾನು ಅಂದವ. ದೇವರಿಗೆ ಭ್ರಷ್ಟಾಚಾರ ಕೇಳೋರು ನಾವು. 10 ಕೋಟಿ ರೂಪಾಯಿ ಕೊಡ್ತೀನಿ, ಬಿಟ್ಟು ಬಿಡು, ಸಾಧ್ಯನೇ ಇಲ್ಲ. ಧರ್ಮರಾಯ ಯಾವತ್ತಿದ್ರು ದೇವರ ಧರ್ಮ ತಪ್ಪಿದ್ರು ಯಮಧರ್ಮ ಮಾತ್ರ ಯಾವತ್ತು ಧರ್ಮ ತಪ್ಪುದಿಲ್ಲ. ಹೋಗೋ ಟೈಮ್ನಾಗ ಕರ್ಕೊಂಡು ಹೋಗವನ, ಇದು ನಡೆಯುವುದಿಲ್ಲ ತಮ್ಮ ಅಂದ. ಸಾಕ, 20 ಕೋಟಿ ಕೊಡ್ತೀನಿ ಬಿಡು ಅಂದ. ಹ್ಞೂ ಆಗೋದಿಲ್ಲ ಅಂದ. ಲಾಸ್ಟ್ನಿಕ್ ಇವ ಅಂದ, ನಿನಗೆ 50 ನನಗೆ 50 ಅಂದಿವ. 50 50, ಯಾ 50ನೂ ಇಲ್ಲ ಏನೂ ಇಲ್ಲ. ಲಾಸ್ಟ್ನೇಕ್ ಇಲ್ಲಿಗೆ ಬಂದ, 299 ಕೋಟಿ ರೂಪಾಯಿ ನಿನಗೆ ಕೊಡ್ತೀನಿ, 1 ಕೋಟಿ ರೂಪಾಯಿ ಇಟ್ಕೋತ ನಾನು ಬಿಟ್ಟು ಬಿಡು. 299 ಅಲ್ಲಪ್ಪ, 300 ಕೋಟಿ ಮೇಲೆ 3000 ಕೋಟಿ ರೂಪಾಯಿ ಕೊಟ್ಟರು ನಾನು ನಿನ್ನ ಬಿಡೋದಿಲ್ಲ, ಕರ್ಕೊಂಡು ಹೋಗವಣ ಅಂದಿವ. ಹಿಂಗ ನಾನು ಹೆಂಗಾರ ಮಾಡಿ ತಪ್ಪಿಸ್ಕೋಬೇಕಲ್ಲ ಅಂತ ವಿಚಾರ ಮಾಡಿದ. ಬಹಳ ದೂರದಿಂದ ಬಂದಿರಿ, ಒಂದಿಟ್ಟು ಚಾ ಕುಡಿಯಾಕತ್ರಿ ತಡ್ರಿ ಅಂದಿವ. ಚಾ ಕುಡಿಯಾಕತ್ರ ನೀವು ನೋಡ್ರಿ, ಕಲಿಯುಗದ ಅಮೃತ, ಬಂದವ್ರಿಗೆಲ್ಲ ಚಾ ಕೊಡ್ತೀರಿ ನೀವು. ಚಾ ಕುಡಿಯಾಕತ್ರ ತಡ್ರಿ ಅಂತೇಳಿ ಒಳಗೆ ಕರ್ಕೊಂಡು ಹೋದ. ಹೋಗಿ ಚಾ ಮಾಡಿದ. ಚಾ ಮಾಡಿ ಸೊಕಾಸ ಚಾದಾಗ ಏನು ಮಾಡಿಬಿಟ್ಟ, ಎರಡೆರಡು ನಿದ್ದಿಗಳಿಗೆ ಹೋಗದ.
ಎರಡೆರಡು ನಿದ್ದೆ ಗುಳಿಗೆ ಹೋಗದ ಹೋಗಿ ಯಮಗ ಚಿತ್ರಗುಪ್ತ ಕೊಟ್ಟಂತ ಕುಡಿದ್ರು. ಕುಡಿದ ತಕ್ಷಣ ಎರಡ ಎರಡು ನಿಮಿಷಕ್ಕೆ ಮಸ್ತ್ ನಿದ್ದೆ ಹತ್ತು, ಮಸ್ತ್ ನಿದ್ದೆ ಹತ್ತು ಮಕ್ಕೊಂಡು ಬಿಟ್ಟ. ಮಕ್ಕೊಳ್ಳೋಣ ಆ ಬುಕ್ದಾಗ ಏನು ಬರ್ದಿತ್ತಲ್ಲ, ಇವನ ಹೆಸರಿತ್ತು ನೋಡ್ರಿ, ಅದನ್ನು ಅಳಕಿಸಿದವ. ಅಳಕಿಸಿ ಲಾಸ್ಟ್ನೇಕ ತನ್ನ ಹೆಸರು ಬರ್ಕೊಂಡ, ಪೂರ್ತಿ ಲಾಸ್ಟ್ನೇಕ ಹೆಸರು ಬರ್ಕೊಂಡ. ಆತು. 4 ತಾಸು ಆದ್ಮ್ಯಾಗ ಯಮಗೆ ಎಚ್ಚರಾತು. ಎಚ್ಚರಾಗನ ಎದ್ದ, ಭಾಳ ಖುಷಿ ಆತು ಯಮಗ. ಯಾವತ್ತು ನಿದ್ದೆ ಮಾಡಿದಿಲ್ಲೋ, ಬರೇ ನರಕದಾಗ ನೋಡಿ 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 ಸಾಕಾಗಿತ್ತು, ಭಾಳ ಸ್ವರ್ಗನ ತೋರಿಸಿದಿ, ಯಾ ದೇವರು ತೋರಿಸಿದ್ದಿಲ್ಲ, ಚಲೋ ನಿದ್ದೆ ಮಾಡಿಸಿದ್, ನಿನಗೇನು ವರ ಕೊಡ್ಬೇಕು ಹೇಳ, ನಿನಗೇನು ಮಾಡ್ತೀನಂತಂದ್ರೆ ಇವತ್ತು ನಿನ್ನ ಹೆಸರು ತೆಗೆದು ಯಾವಂದು ಇವತ್ತು ಲಾಸ್ಟ್ ಐತ್ಲ ಅವನ ಕರ್ಕೊಂಡು ಹೊಕ್ಕಿನಿ ಅಂದಂತ.